ಅದಕ್ಕೆ ಯಾವುದು ನಾವು ಹಿಂಸೆ ಕೊಡದು ಹೋದ್ರೆ ಅದ್ರ ಪಾಡಿಗೆ ಅದು ಏನಿದೆ ಅದನ್ನ ತಿನ್ಕೊಂಡ್ಬಿಟ್ಟು ಅದ್ರ ಪಾಡಿಗೆ ಅದು ಹೋಗುತ್ತೆ. ಅದು ಮಾಮೂಲಿ ಆಗಿದೆ ಅದಿರುತ್ತೆ, ನಮ್ಮ ಪಾಡಿಗೆ ನಾವಿರ್ತೀವಿ. ಅದು ನಾವು ನೋಡ್ತೀವಿ, ಸ್ವಲ್ಪ ದೂರ ಇದ್ದು ಯಾರಿಗಾರು ಬರ್ಬೇಡಿ ರೋಡ್ ಹತ್ರ ಹಿಂಗ್ ತಿರುಗಬೇಡಿ ಇದೆ ಅಂತ ನಾವು ಹೇಳ್ತೀವಿ ಅಷ್ಟೇ. ಅದು ತೊಂದರೆ ಕೊಡಲ್ಲ ಅದು. ಅದಕ್ಕೆ ಆಹಾರ ಬೇಕು, ಅದು ತಿನ್ನುತ್ತೆ. ಇಲ್ಲೇ ನೋಡ್ತಾ ಇದ್ದೀರಲ್ಲ ನೀವು, ಈಗ ಅದ್ರ ಪಾಡಿಗೆ ಅದು ತಿನ್ಕೊಂಡ್ಬಿಟ್ಟು ಅದ್ರ ಪಾಡಿಗೆ ಅದು ಹೋಗುತ್ತೆ. ನಾವಿದ್ದೀವಿ, ಯಾರಾದ್ರೂ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಒಂದು ಉದ್ದೇಶಕ್ಕೆ ಇಲ್ಲಿ ನಾವು ನಿಂತಿದ್ದೀವಿ ಅಷ್ಟೇ.
ಅದಕ್ಕೆ ರೂಢಿ ಆಗುತ್ತೆ.
ನಮ್ಗಿರೋದೇನು ಹೊಡೆಯಕ್ ಹೋಗ್ಬೇಡಿ. ಆನೆ ಬಂದು ಒಂದು ಅರ್ಧ ಗಂಟೆ ಆಯ್ತು, ಮತ್ತೆ ಏನ್ ಮಾಡೋದು ನೋಡ್ಬೇಕಲ್ಲ.
ನಿಮಗೆ ನೋ
ಬೇರೆಯವ್ರಿಗೆ ಹಿಂಸೆ ಆಗುತ್ತಲ್ಲ ಇಲ್ಲಿ ರೋಡಲ್ಲಿ ಹೋಗೋರಿಗೆ.
ಅಲ್ಲ.
ಈಗ ರೋಡಲ್ಲಿ ಹೋಗೋರು ಸಾವಿರ ಜನಕ್ಕೆ ಹೋಗ್ತಾ ಇರ್ತಾರೆ, ಮಕ್ಕಳು ಮರಿ ಎಲ್ಲ ಹೋಗ್ತಾ ಇರ್ತಾರೆ. ಅದಕ್ಕೆ ನಾವು ರೆಸ್ಪಾನ್ಸ್. ನೀರು ಹೊಡಿಬೇಕಾದ್ರೆ ಸಂಜೆ ಈಗ ಮೋಟ್ರ್ ಆಫ್ ಮಾಡೋ ಹೋಗ್ಬೇಕೀಗ. ಬರ್ಬೇಕಾದ್ರೆ ಕರೆಕ್ಟಾಗಿ ಎದುರು ಬದುರಿಗೆ ಸಿಕ್ಬಿಡ್ತು. ಗಾಡಿ ಆಫ್ ಮಾಡ್ಬಿಟ್ಟು ಅಲ್ಲೇ ನಿಲ್ಲಿಸ್ಬಿಟ್ಟು ಸೀದಾ ನಾವು ಬಂದ್ವಿ. ನಾವು ನೋಡ್ಕೊಂಡು ರೋಡಿಗೆ ಬಂತಲ್ಲ ಅಂತ ಬಿಟ್ಟು ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು ಅಂತ ನಿಲ್ಸಿದ್ವಿ ಅಷ್ಟೇ.
ಎಂಚನ ಮಾರೆ ಮೇನ್ ಬುಡ್ದು ಬಲ್ತ್ ಮಾರೆ ಜಿಕ್ರಿಯ ಈ ಉಂತಿಯ ಎದುರು ಬತ್ತುಂಡು.
ಹ್ಞೂ ಪೋಯ್ ಬಿಡು. ಹ್ಞೂ.
ಏನಿಲ್ಲ ಹೋಗಿ.
ನೈಟ್ ಮಾತ್ರ ಬರ್ಬೇಡಿ, ಏಳುವರೆನೂ ಬೇಡ ನಿಮಗೆ, ಈ ಟೀಮೇ ಹೆಚ್ಚು. ಕರೆಕ್ಟಾಗಿ ರೋಡಲ್ಲೇ ಸಿಕ್ಬಿಡ್ತವೆ, ಅವಾಗ ಯಾರು ಏನು ಮಾಡೋಕ್ಕಾಗಲ್ಲ. ಈಗ ಹೋಗಿದ್ ಪಾಸ್ ಆಗಿದೆ, ಅದಕ್ಕೆ ನಾನು ರೋಡಲ್ಲಿ ಬಂದು ನಿಂತ್ಕೊಂಡಿದ್ದು. ಯಾವ್ದಾದ್ರು ವಿಕ್ಷೇಪ ಆಗುತ್ತೆ.